ಟ್ರ್ಯಾಕ್ಟರ್ ಒಳಗ ಪವರ್ಫುಲ್ ಟ್ರ್ಯಾಕ್ಟರ್.
ಟ್ರ್ಯಾಕ್ಟರ್ ತಗೋತಾರೆ ಮತ್ತೆ ವೇಟ್ ಹಾಕಿ ಕೊಡ್ತಾರೆ ಎಕ್ಸ್ಟ್ರಾ ದುಡ್ಡು ತಗೊಂಡು.
ಹಾ ರೀ.
ನಮ್ಮಲ್ಲಿ already two hundred K G ಜಾಸ್ತಿ ಇದೆ ರೀ ಇದರಲ್ಲಿ. ಇನ್ನೊಂದು ಓಪನ್ ಚಾಲೆಂಜ್ ನಾವು ಏನ್ ಕೊಡ್ತೀವಿ ಅಂದ್ರೆ ರೀ, ಯಾವುದೇ ಟ್ರ್ಯಾಕ್ಟರ್ ಜೊತೆ ನಾವು ತಗೊಂಡ್ ಬರ್ ಬಂದ್ರೆ ಮೈಲೇಜ್ ನಾವು ಚೆಕ್ ಮಾಡ್ಬೇಕಾದ್ರೆ ಎರಡು ಸೇಮ್ ಎಚ್ ಪಿ ಹಚ್ಚಿದ್ರೆ ತಾಸಿಗೆ ಅರ್ಧ ಲೀಟರ್ ನಮ್ದು ಟ್ರ್ಯಾಕ್ಟರ್ ಯಾವುದೇ ಮಾಡೆಲ್ ಅಲ್ಲಿ ಕಡಿಮೆ ಕುಡಿಯತ್ತೆ ರೀ.
ಹಾ ರೀ. ಹಾ ರೀ. ಹಾ ರೀ. ಕಡಿಮೆ.
ಮೊನ್ನೆ ಅವರು ರೇಸಿಗೆ ಹಾಕಿದ್ರಿ, ಟ್ರ್ಯಾಕ್ಟರ್ ನಂಬರ್ ಒನ್ ಬಂದಿದೆ ರೀ. ನೋಡ್ರಿ, ಜೆ ಸಿ ಬಿ ಎಕ್ಸೆಲ್ ಬರುತ್ತೆ ರೀ ಇದಕ್ಕೆ.
ಜೆ ಸಿ ಬಿ ಎಕ್ಸೆಲ್ ಬರುತ್ತೆ ರೀ.
ಹಾ, ಜೆ ಸಿ ಬಿ ಪಲ್ಟಿ ಕಿಟ್ ಕೊಡ್ತಾ ಇದೀವಿ, ಕಂಪ್ನಿ ಫಿಟೆಡ್ ಕೊಡ್ತಾ ಇದೀವಿ.
ಹಾಂ ರೀ. ಇಲ್ಲಿ ರೈತರ ಅದಾರ ರೀ. ನಾ
ಗೇರ್ ಸಿಸ್ಟಮ್ ಅದು ಬಿ ಅಲ್ಲಿ ಫಾರ್ ಫಾರ್ ಆವಾಜ್ ಮಾಡ್ತಾವೆ ಬೇರೆ ಟ್ಯಾಕ್ಟ್ರ್ ಎಲ್ಲ.
ಹಾಂ ರೀ. ನಾ ಅಗದಿ ಸ್ಮೂತ್.
ಆದ್ರೆ ಈ ಟ್ಯಾಕ್ಟ್ರ್ ಮಾಡಂಗಿಲ್ಲ. ಇವು ಬೇರೆ ಟ್ಯಾಕ್ಟ್ರ್ ಕೇಳಂಗಿಲ್ಲ.
ಸೊ ನಮಸ್ಕಾರ ರೀ ಎಲ್ಲ Tindi.tractor ಅವ್ರೊಳಗೆ. ಈ ವಿಷಯ ಏನಪ್ಪಾ ಅಂದ್ರೆ ಇವತ್ತ ನಾ ಬಂದಿ ನೋಡ್ರಿ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಅಂಕಲಿ ಗ್ರಾಮ ಒಳಗೆ ನೋಡ್ರಿ ಮಹಾವೀರ್ ಎಂಟರ್ಪ್ರೈಸಸ್ ಒಳಗೆ ಬಂದಿ ನೋಡ್ರಿ. ಇಲ್ಲಿ ನಿಮಗೆ ರೀ ಯಾವ ಟ್ರ್ಯಾಕ್ಟರ್ ಐತ್ರಿ ಮತ್ತು ರೀ ಏನೇನು ಫ್ಯೂಚರ್ ಐತ್ರಿ ಎಲ್ಲ ಈ ವಿಡಿಯೋದಾಗ ಹೇಳ್ತೀನಿ ಬರ್ರಿ. ವಿಡಿಯೋ ಸ್ಟಾರ್ಟ್ ಮಾಡಿ ಬರ್ರಿ. ಇಲ್ಲೇ ಬಂದಿ ನೋಡ್ರಿ ಮಹಾವೀರ್ ಎಂಟರ್ಪ್ರೈಸ್ ಒಳಗೆ ರೀ ಸರ್ ಅದಾರ ನೋಡ್ರಿ. ಸರ್ ನಮಸ್ಕಾರ ರೀ ಸರ್.
ನಮಸ್ಕಾರ ರೀ.
ಸರ್ ಈಗ ರೀ ನಿಮ್ಮ ಟ್ರ್ಯಾಕ್ಟರ್ ಯಾವ ಕಂಪ್ನಿ ಬರುತ್ತೆ ರೀ ಮತ್ತು ಏನೇನು ಫ್ಯೂಚರ್ ಐತ್ರಿ ಎಲ್ಲ ನಿಮ್ಮ ರೈತರಿಗೆ ರೀ ರೈತ ಬಾಂಧವರಿಗೆ ರೀ ಎಲ್ಲ ಹೇಳ್ರಿ ಸರ್.
ಇದು ನೋಡ್ರಿ, ನಮ್ದು ಎ ಸಿ ಇ ಅಂತ ಹೇಳಿ ಬರ್ತದ, ಎ ಸಿ ಇ ಟ್ರ್ಯಾಕ್ಟರ್ ಬರ್ತದ. ಎ ಸಿ ಇ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಏಸ್ ಕ್ರೇನ್ಸ್ ಬಹಳ ಏಷ್ಯಾ ನಂಬರ್ ಒನ್ ಕಂಪನಿ ಐತ್ರಿ ಏಸ್ ಒಳಗ, ಕ್ರೇನ್ಸ್ ಒಳಗ.
ಹಾಂ ರೀ ಸರ್.
ಅದೇ ಕಂಪನಿದ್ ನೋಡ್ರಿ ಇದು ಏಸ್ ಟ್ರ್ಯಾಕ್ಟರ್ ಐತ್ರಿ.
ಹಾಂ ರೀ ಸರ್.
ಇದ್ರ ನಿಮ್ಗ ನಾವು ಹದಿನೈದು ಎಚ್ ಪಿ ಇಂದ ತೊಂಬತ್ತು ಎಚ್ ಪಿ ವರೆಗೂ ಟ್ರ್ಯಾಕ್ಟರ್ ಕೊಡ್ಬೋದು. ಹಾ, ಆದ್ರೆ ಇದು ನೋಡ್ರಿ ನಮ್ಮ ಈ ಟ್ರ್ಯಾಕ್ಟರ್ ಫೀಚರ್ಸ್ ನೋಡ್ರಿ.
ಹಾಂ ರೀ ಸರ್.
ಆ, ನಮ್ದು ಹೆವಿ ಟ್ರ್ಯಾಕ್ಟರ್ ಬರ್ತೈತ್ರಿ. ಇದು ಏಸ್ ಕ್ರೇನ್ಸ್ ಏನ್ ಮಟೀರಿಯಲ್ ಯೂಸ್ ಆಗ್ತೈತಲ್ಲ, ಅದ ಸೇಮ್ ಮಟೀರಿಯಲ್ ಟ್ರ್ಯಾಕ್ಟರ್ ಯೂಸ್ ಮಾಡಿ.
ಹಾಂ ರೀ. ಹಾಂ ರೀ.
ಇದು ನೋಡ್ರಿ ಹೆವಿ ಟ್ರ್ಯಾಕ್ಟರ್ ಬರ್ತೈತ್ರಿ. ಇದು ನೋಡ್ರಿ ನಾವು ರೈತರಿಗೆ ಇದು ಬಂಪರ್ ಕೊಡ್ತೇವ್ರಿ ವಿತ್ ಟ್ರ್ಯಾಕ್ಟರ್.
ಹಾಂ ರೀ ಸರ್.
ಆಮೇಲೆ ನಮ್ದು ಏನೇ ಬಂದ್ರೂ ಬ್ಯಾಟ್ರಿ ನಮ್ದು ಕ್ವಾಲಿಟಿ ಬ್ಯಾಟ್ರಿ ಎಕ್ಸೈಡ್ ಬ್ಯಾಟ್ರಿ ಹಾಕ್ತೀವ್ರಿ. ಆಮೇಲೆ ನೋಡ್ರಿ ನಾವು ಎಂ ಆರ್ ಎಫ್ ಟೈರ್ ಕೊಡ್ತೀವಿ, M R F tyre ಕೊಡ್ತೀವಿ.
M R F tyre sir.
ಆಮೇಲೆ ಮಿಂಡಾದ ಇದು ಎಲ್ಲ ಎಲೆಕ್ಟ್ರಿಕ್ ಏನ್ ಅದಾವ ಎಲ್ಲ ಮಿಂಡಾದು ಕೊಡ್ತೀವ್ರಿ.
ಹಾಂ ರೀ ಸರ್.
ಹಾ, ಆಮೇಲೆ ನೆಕ್ಸ್ಟ್ ನಮ್ದು ಪವರ್ ಸ್ಟೇರಿಂಗ್ ಬರ್ತದ್ರಿ, ಪವರ್ ಸ್ಟೇರಿಂಗ್ ಬರ್ತದ, ಆಯಿಲ್ ಬ್ರೇಕ್ ಬರ್ತದ.
ಪವರ್ ಸ್ಟೇರಿಂಗ್ ಬರುತ್ತೆ ಸರ್. ಆಯಿಲ್ ಬ್ರೇಕ್ ರೀ.
ಆಯಿಲ್ ಬ್ರೇಕ್ ನೋಡ್ರಿ, ಆಯಿಲ್ ಬ್ರೇಕ್ ಬರ್ತೇವ್ರಿ, ಸೈಡ್ ಶಿಫ್ಟ್ ಗೇರ್ ಕೊಡ್ತಾ ಇದೀವ್ರಿ.
ಹಾಂ ರೀ ಸರ್.
ಆಮೇಲೆ ನಮ್ದು ಡೀಸೆಲ್ ಟ್ಯಾಂಕ್ ನೋಡ್ರಿ, ಡ್ರೈವರ್ ಒಂದ್ಸರ್ತಿ ಬೆಳಗ್ಗೆ ಹೋದ ಅಂದ್ರೂ ಸಾಯಂಕಾಲವರೆಗೆ ಡೀಸೆಲ್ ಮುಗಿಯಲ್ಲ.
ಹಾಂ ರೀ.
ಯಾಕಂದ್ರೆ ಒಂದು ಮೈಲೇಜ್ ಮಾಸ್ಟರ್ ನಮ್ದು ಟ್ರ್ಯಾಕ್ಟರ್.
ಮೈಲೇಜ್ ಮಾಸ್ಟರ್ ಐತ್ರಿ.
ಜೊತೆಗೆ ನಾವು ಅರವತ್ತು ಲೀಟರ್ ಟ್ಯಾಂಕ್ ಕೊಟ್ಟಿದ್ದೀವ್ರಿ.
ಹಾಂ ರೀ ಸರ್.
ಬೆಳಿಗ್ಗೆ ಒಂದ್ಸರ್ತಿ ಡ್ರೈವರ್ ತಗೊಂಡು ಹೋದ ರೈತರ ಹತ್ರ ಅಂತಂದ್ರೆ ಸಾಯಂಕಾಲವರೆಗೆ ಡೀಸೆಲ್ ತಗೊಂಡು ಹೋಗೋದ್ ಕಾರಣ ಇಲ್ಲ ರೀ. ಆಮೇಲೆ ನಾವು ನೋಡ್ರಿ ಆ, ನಾಲ್ಕು ಟೈರ್ ಎಂ ಆರ್ ಎಫ್ ಅಲ್ಲೇ ಬರುತ್ತಾ, M R F ಬರುತ್ತೆ.
ಹಾಂ ರೀ ಸರ್. M R F sir.
ಆಮೇಲೆ ನೋಡ್ರಿ ನಾವು ಬ್ಯಾಕ್ ಸೈಡ್ ಕಂಡ್ರೆ ನೋಡ್ರಿ ನಾವು ಹೆವಿ ಹುಕ್. ನಮ್ಮ ಈ ಏರಿಯಾದಲ್ಲಿ ಶುಗರ್ ಕೇನ್ ಹೌಲೇಜ್ ಭಾಳ ಇರುತ್ತೆ, ಶುಗರ್ ಕೇನ್ ಜಗ್ತಾರೆ.
ಹಾಂ ಹಾಂ ರೀ.
ನಮ್ದು ಎರಡೆರಡು ಟ್ರಾಲಿ ಜಗ್ತಾರೆ, ಎರಡೆರಡು ಟ್ರಾಲಿ ಜಗೋದ್ರೆ ಹೆವಿ ಹುಕ್ ಕೊಡ್ತಾ ಇದೀವಿ.
ಎರಡು ಟ್ರಾಲಿ ಹೆವಿ ಹೋಗ್ರಿ.
ಅದೇ ಜೊತೆ ನಾವು ಆ, ಪಲ್ಟಿ ಕಿಟ್ ಅಂತಾರೆ ಇಲ್ಲಿ ಲೋಕಲ್ ಭಾಷೆ ಒಳಗೆ, ಪಲ್ಟಿ ಕಿಟ್ ಕೊಡ್ತಾ ಇದೀವಿ, ಕಂಪ್ನಿ ಫಿಟೆಡ್ ಕೊಡ್ತಾ ಇದೀವಿ ರೀ.
ಹಾಂ ರೀ. ಹಾಂ ರೀ.
ಅದರಿಂದ ಏನು ತೊಂದರೆ ಬರಂಗಿಲ್ರಿ. ಆಮೇಲೆ ಎಕ್ಸೆಲ್ ಅದು ನೋಡ್ರಿ ಎಲ್ಲ ಹೆವಿ ಇದ್ದಾವ್ರಿ ಟ್ರ್ಯಾಕ್ಟರ್, ಹೈಟೆಡ್ ಟ್ರ್ಯಾಕ್ಟರ್ ಇದೆ. ಇದು ನಲವತ್ತೈದು ಎಚ್ ಪಿ ನಿಮಗೆ ಈ ತರ ಕಾಣ್ತಾ ಇದೆ ಅಂದ್ಮೇಲೆ ಅದೇ ರೀತಿ ನಮ್ದು ಒಂದು ಐವತ್ತು ಎಚ್ ಪಿನೂ ಹೊರಗಡೆ ಇದ್ದಾವ್ರಿ.
ಹಾಂ ರೀ ಸರ್.
ಇದು ಐವತ್ತು ಎಚ್ ಪಿ ಬರುತ್ತೆ ರೀ.
ಇದು ಐವತ್ತು ಎಚ್ ಪಿ ಸರ್.
ಐವತ್ತು ಎಚ್ ಪಿ ಬರುತ್ತೆ ರೀ. ಇದು ಬ್ಲೂ ಟ್ರ್ಯಾಕ್ಟರ್ ರೀ, ಬ್ಲೂ ಕಲರ್ ರೀ.
ಬ್ಲೂ ಕಲರ್ ನೋಡ್ಬೋದು.
ನಮ್ಮದಲ್ಲೇ ಒಂದು ಆರೆಂಜ್ ಒಂದು ಬ್ಲೂ ಇವೆರಡು ಬರ್ತಾವ.
ಹಾಂ ರೀ ಸರ್.
ಇದ್ರದ್ದು ನೋಡ್ರಿ ಹೆವಿ ಹುಕ್ ಇದೆ ರೀ, ಪಲ್ಟಿ ಕಿಟ್ ಅದ ರೀ. ಆಮೇಲೆ ಇದ್ರ ವಿಶೇಷ ಏನಂದ್ರೆ ನಮ್ಮ ನಮ್ ಟ್ರ್ಯಾಕ್ಟರ್ ಒಳಗೆ ಎರಡು ಸೀರೀಸ್ ಟ್ರ್ಯಾಕ್ಟರ್ ಬರ್ತಾವ್ರಿ. ಒಂದು ಕಿರ್ಲೋಸ್ಕರ್ ಇಂಜನ್ ಬರುತ್ತೆ ರೀ, ಒಂದು ಎನ್ ಜಿ ಇಂಜನ್ ಬರುತ್ತೆ ರೀ.
ಹಾಂ ರೀ ಸರ್. ಹಾಂ ರೀ.
ಸೊ ಎನ್ ಜಿ ಇಂಜನ್ ಅಂದ್ರೆ ನ್ಯೂ ಜನರೇಷನ್ ಇಂಜನ್. ಇದು side shift, oil brake, power steering, diesel ಟ್ಯಾಂಕ್ ಇದಕ್ಕೂ ಕೂಡ ಅರವತ್ತು ಲೀಟರ್ ಇದೆ ರೀ.
ಹಾಂ ರೀ ಸರ್. ಅರವತ್ತು ಲೀಟರ್ ರೀ.
ಹಾ, ಇದು ಸ್ಟಾರ್ ಅಂದ್ರೆ ನಮ್ದು ಕಿರ್ಲೋಸ್ಕರ್ ಇಂಜಿನ್ ಮಾರ್ಕ್ ಮಾರ್ಕ್ ಇದೆ ರೀ.
ಹಾಂ ರೀ ಸರ್.
ಹಾ, ಅದೇ ತರ ನಿಮ್ಗೆ ಇದಕ್ಕೂ ಎಂ ಆರ್ ಎಫ್ ಟೈರ್ ಸಿಗತ್ತೆ ರೀ, ಮುಂದೆ ಬಂಪರ್ ಸಿಗತ್ತೆ ರೀ.
ಎಮ್ ಆರ್ ಎಫ್ ಟೈರ್ ರೀ, ಬಂಪರ್ ರೀ.
ಹಾ, ಮತ್ತೆ ಗಾಡಿನೂ ನಮ್ದು ಎಲ್ಲಾ ಟ್ರ್ಯಾಕ್ಟರ್ಕಿಂತ ಎರಡ್ ನೂರ್ ಕೆಜಿ ಗಾಡಿ ವೇಟ್ ಜಾಸ್ತಿ ಇದೆ.
ವೇಟ್ ಜಾಸ್ತಿ ಐತ್ರಿ.
ಎಲ್ಲಾರು ಟ್ರ್ಯಾಕ್ಟರ್ ತಗೋತಾರೆ ಮತ್ತೆ ವೇಟ್ ಹಾಕಿ ಕೊಡ್ತಾರೆ ಎಕ್ಸ್ಟ್ರಾ ದುಡ್ಡು ತಗೊಂಡು.
ಹಾಂ ಹಾಂ ರೀ.
ನಮ್ಮಲ್ಲಿ already two hundred KG ಜಾಸ್ತಿ ಇದೆ ರೀ ಇದರಲ್ಲಿ.
Correct sir.
ಯಾವುದೇ ಮಾಡಲ್ ತಗೊಂಡ್ರು. ಆಮೇಲೆ ಇನ್ನೊಂದು ಓಪನ್ ಚಾಲೆಂಜ್ ನಾವ್ ಏನ್ ಕೊಡ್ತೀವಿ ಅಂದ್ರೆ ರೀ, ಯಾವುದೇ ಟ್ರ್ಯಾಕ್ಟರ್ ಜೊತೆ ನಾವು ತಗೊಂಡ್ ಬರ್ ಬಂದ್ರೆ ಮೈಲೇಜ್ ನಾವು ಚೆಕ್ ಮಾಡ್ಬೇಕಾದ್ರೆ ಎರಡು ಸೇಮ್ ಎಚ್ ಪಿ ಹಚ್ಚಿದ್ರೆ ತಾಸಿಗೆ ಅರ್ಧ ಲೀಟರ್ ನಮ್ದು ಟ್ರ್ಯಾಕ್ಟರ್ ಯಾವುದೇ ಮಾಡಲ್ ಅಲ್ಲಿ ಕಡಿಮೆ ಕುಡಿಯತ್ತೆ ರೀ, ಕಡಿಮೆ ಕುಡಿಯತ್ತೆ.
ಹಾಂ ರೀ. ಹಾಂ ರೀ. ಹಾಂ ರೀ. ಕಡಿಮೆ ರೀ.
ಅದಕ್ಕೆ ರೈತರಿಗೆ ಬಹಳ ಹೆಲ್ಪ್ ಆಗತ್ತೆ ರೀ.
ಕರೆಕ್ಟ್. ಹಾಂ ರೀ.
ಡೈಲಿ ಎಂಟು ತಾಸು ಹೊಡೆದ್ರೆ ರೀ ಒಂದು ನಾಲ್ಕು ಲೀಟರ್ ಅವ್ರ ಕಡಿಮೆ ಎಣ್ಣೆ ಉಳಿಯತ್ತೆ, ನಾಲ್ಕುನೂರು ರೂಪಾಯಿ ಉಳಿತಾವ್ರಿ.
ಕರೆಕ್ಟ್ ಸರ್. ನಾಲ್ಕುನೂರು ರೂಪಾಯಿ ಉಳಿತಾವೆ ರೀ ಸರ್.
ಇದು ನೋಡ್ರಿ ನಮ್ದು ರೇಸ್ ಟ್ರ್ಯಾಕ್ಟರ್. ಇದು ನಮ್ದು ರೈತರ ಕಡೆ ಇತ್ರಿ.
ನೋಡಿರಿ. ಹಾಂ ರೀ ಸರ್.
ಇವತ್ತು ಅವರು ಬಂದಿದ್ದಾರೆ ರೈತರು ಟ್ರ್ಯಾಕ್ಟರ್ ತಗೊಂಡು. ಇದು ನಾವು ಮೊನ್ನೆ ಅವರು ರೇಸಿಗೆ ಹಾಕಿದ್ರಿ ಎಲ್ಲಿ ಕೇರೂರು ರಾಶಿಗುಡ್ಡಲ್ಲಿ.
ಹಾಂ ರೀ ಸರ್. ರೇಸಿಗೆ ಸರ್. ಹಾಂ ರೀ ಸರ್.
ಸೊ ಇದು ನಮ್ಮ ಟ್ರ್ಯಾಕ್ಟರ್ ನಂಬರ್ ಒನ್ ಬಂದಿದೆ ರೀ. ಒಂದು ಇಪ್ಪತ್ತೈದು ಮೂವತ್ತು ಟ್ರ್ಯಾಕ್ಟರ್ ಬಂದಿತ್ರಿ.
ನಂಬರ್ ಒನ್ ಐತೆ ಸರ್.
ಒಂದು ಐದಾರು ರೌಂಡ್ ಜಗ್ಗಿತ್ರಿ.
ಹಾಂ ರೀ ಸರ್. ಹಾಂ ರೀ.
ಜಗ್ಗಿದ್ದು ವಿಡಿಯೋಗಳು ಅದಾವ್ರಿ.
ಹಾಂ ರೀ ಸರ್.
ಆದ್ರ ಇದು ನಂಬರ್ ಒನ್ ಬಂದಿದೆ ರೀ.
ನಂಬರ್.
ಇದು ಹಾ ನಂಬರ್ ಒನ್ ಬಂದಿದೆ. ಇದು ನಾವು ಚೇತಕ್ ಅಂತೇಳಿ ಹೇಳ್ತೀವ್ರಿ. ಐವತ್ತು ಎಚ್ ಪಿ ಚೇತಕ್.
ಹಾಂ ರೀ ಸರ್. ಐವತ್ತು ಎಚ್ ಪಿ ಚೇತಕ್ ರೀ.
ಐವತ್ತು ಎಚ್ ಪಿ ಒಳಗೆ ಹೆವಿ ಟ್ರ್ಯಾಕ್ಟರ್ ಇದು.
ಹೆವಿ ಟ್ರ್ಯಾಕ್ಟರ್ ರೀ.
ಇದು ನಾಲ್ಕು ಸಿಲಿಂಡರ್ ಇಂಜನ್ ಬರುತ್ತೆ ರೀ.
ಹಾಂ ರೀ ಸರ್.
ಆಮೇಲೆ ನಮ್ಮ ಹತ್ರ ಡಾಲು ಅವ್ರು ತಂದು ನಮ್ಗೆ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ ರೀ.
ಗಿಫ್ಟ್ ಆಗಿ ಕೊಟ್ಟಾರ ಸರ್.
ಹಾ, ನಮ್ಗೆ ಏನಂದ್ರೆ ಸರ್ ನಿಮ್ ಟ್ರ್ಯಾಕ್ಟರ್ದಿಂದ ನಮ್ಗೆ ಡಾಲ್ ಸಿಕ್ಕಿದೆ ರೀ, ಮತ್ತೆ ಮೂವತ್ತೈದು ಸಾವಿರ ರೂಪಾಯಿ ಪ್ರೈಸು ಸಿಕ್ಕಿದೆ.
ಹಾಂ ರೀ. ಹಾಂ ರೀ ಸರ್.
ಅದರಿಂದ ಈ ಟ್ರ್ಯಾಕ್ಟರ್ ಅವ್ರು ಡೈಲಿ ಪೂಜಾ ಮಾಡ್ತಾರೆ. ನಾವು ಇದಕ್ಕೂ ಕಾಲ್ ಬೀಳ್ತೇವ್ರಿ. ಯಾಕಂದ್ರೆ ಈ ಟ್ರ್ಯಾಕ್ಟರ್ ಅಷ್ಟು ಹೆವಿ ಟ್ರ್ಯಾಕ್ಟರ್ ಯಾರು ಎಲ್ಲೂ ಸಿಗ್ಲಿಲ್ಲ. ಇಲ್ಲಿ ನಮ್ದು ನಂಬರ್ ಒನ್ ಬಂದಿದೆ ರೀ.
ಕರೆಕ್ಟ್ ರೀ ಸರ್.
ಡಾಲು ಕೂಡ ಒಳಗಡೆ ಶೋರೂಮ್ ಅಲ್ಲಿ ನಮ್ಮ ರೈತರು ತಂದು ಇಟ್ಟಿದ್ದಾರೆ ರೀ.
ಐತೆ ಸರ್. ಹಾಂ ರೀ.
ಇದು ನಾಲ್ಕು ಸಿಲಿಂಡರ್ ಇಂಜಿನ್, ಇದಕ್ಕೂ ಎಂ ಆರ್ ಎಫ್ ಟೈರ್ ಬರುತ್ತೆ ರೀ.
ಹಾಂ ರೀ.
ಆಮೇಲೆ ಹೆವಿ ಬಂಪರು. ಇದು ನೋಡ್ರಿ ಜೆ ಸಿ ಬಿ ಎಕ್ಸೆಲ್ ಬರುತ್ತೆ ರೀ ಇದಕ್ಕ.
ಜೆ ಸಿ ಬಿ ಎಕ್ಸೆಲ್ ಬರುತ್ತೆ ರೀ.
ಹಾ, J C B Excel, power steering, oil brake, side shift gear.
power steering ರೀ, oil brake ರೀ, Side shift gear ರೀ.
ಹಾ, ಸೊ ಅದೇ ರೀತಿ ಇದಕ್ಕೂ ನಮ್ದು ಹದಿನಾರು ಸೈಜ್ ಟೈರ್ ಬರ್ತಾವ್ರಿ.
ಹಾಂ ರೀ ಸರ್.
ಹೆವಿ ಹುಕ್ ಬರ್ತದ್ರಿ. ಇದಕ್ಕೂ ಪಲ್ಟಿ ಕಿಟ್ ಬರ್ತದ್ರಿ.
Correct sir.
ಹಾ, ಇವೆಲ್ಲ ನೋಡ್ರಿ, ಇವೆಲ್ಲ ಹೆವಿ ಅದಾವ್ರಿ. ಎಕ್ಸೆಲ್ ಹೆವಿ ಅದಾವ್ರಿ.
Full heavy ಇದಾವೆ ರೀ. ಹಾಂ, ಎಕ್ಸೆಲ್ ಐತ್ರಿ, ಫುಲ್ ಹೆವಿ ಐತ್ರಿ ಎಲ್ಲ ರೀ.
ಹಾ, ಸೊ ಇದು ಹಾ ರೈತರಂತೂ ಇಲ್ಲಿ ಈ ಏರಿಯಾದಲ್ಲಿ ಫುಲ್ ಫುಲ್ ಖುಷಿ ಅಂತಾರ್ರಿ. ಯಾಕಂದ್ರೆ Doll ಬಂದಿದೆ ರೀ ನಮಗ.
Correct sir. Correct correct sir.
Doll ತೋರಿಸ್ತೀನಿ ಬರ್ರಿ ಸರ್ ನಿಮ್ಗೆ.
ನೋಡಿ
ನಮ್ಮ ನಮ್ಮ ಹತ್ರ ಡಾಲ್ ಬಂದಿದೆ.
ನೋಡ್ರಿ ಸರ, ಇದ ರೇಸ್ ಒಳಗೆ ಸಕಡ್ರಿ ಎಲ್ಲಾ ಟ್ರ್ಯಾಕ್ಟರ್ಗಳು ಕೂಡ ಕಾಂಪಿಟೇಷನ್ ಆಗಿ ಫಸ್ಟ್ ಪ್ರೈಸ್ ಮಾಡ್ರಿ ಅಷ್ಟ್.
ಫಸ್ಟ್ ಪ್ರೈಸ್ ನೋಡ್ರಿ, ಪ್ರಥಮ ಶ್ರೀ ಮಲ್ಲಿಕಾರ್ಜುನ್ ಜಾತ್ರಾ ಮಹೋತ್ಸವ ಕೆರೂರು ರಾಶಿಗುಡ್ಡ ಅಂತೇಳಿ ಅಲ್ಲಿ ಟ್ರ್ಯಾಕ್ಟರ್ ಕಣನ ರೆಡಿ ಮಾಡಿಟ್ಟಾರ ಕಮಿಟಿ ಅವರು.
ಹಾಂ ರೀ. ನೋಡ್ರಿ ನೋಡ್ರಿ. ಹಾಂ ಹಾಂ ರೀ.
ಆ ಕನ್ನಡದ ನಮ್ಮದು ನಂಬರ್ ಒನ್ ಬಂದೈತ್ರಿ.
ನಂಬರ್ ಒನ್ ಫಸ್ಟ್ ಪ್ರೈಸ್ ಐತ್ರಿ.
ಫಸ್ಟ್ ಪ್ರೈಸ್ ಆಗೈತಿ.
ಅಂದ್ರೆ ಅಲ್ಲಿ ಹೇಳ್ಬೇಕಂದ್ರೆ ಸರ್, ರಗಡ್ ಕಂಪ್ನಿ, ರಗಡ್ ಕ ಬ್ರ್ಯಾಂಡ್ಗಳು ಬಂದ್ರೆ ಬನ್ರಿ, ನಿಮ್ಮದು ಫಸ್ಟ್ ಐತ್ರಿ ಸರ್.
ನಮ್ದ ಫಸ್ಟ್ ಆಗೈತ್ರಿ.
ಅಂದ್ರೆ ಅಷ್ಟು ಪವರ್ಫುಲ್ ಐತ್ರಿ ಸರ್.
ಪವರ್ಫುಲ್ ಟ್ರ್ಯಾಕ್ಟರ್ ಐತ್ರಿ ನಮ್ದು.
ನೋಡ್ರಿ, ಈಗ ಹೇಳ್ಬೇಕಂದ್ರೆ ರೀ, ಅಲ್ಲಿ ರೇಸಿಗೆ ಅಂದ್ರೆ ನಿಮಗೆಲ್ಲ ಗೊತ್ತೈತ್ರಿ, ಅನೇಕ ನಮ್ನಿ ಇಲ್ಲಂದ್ರೆ ಒಂದು ಇಪ್ಪತ್ತು ಕಂಪ್ನಿ ಟ್ರ್ಯಾಕ್ಟರ್ಗಳು ಬಂದಿರ್ತಾವ್ರಿ. ಅಷ್ಟೆಲ್ಲ ಇಪ್ಪತ್ತು ಕಂಪ್ನಿ ಟ್ರ್ಯಾಕ್ಟರ್ ಒಳಗೆ ರೀ ಇದು ಏನೈತಿ ನೋಡ್ರಿ, ಏಸ್ ಕಂಪ್ನಿ ಟ್ರ್ಯಾಕ್ಟರ್ ರೀ ಫಸ್ಟ್ ಪ್ರೈಸ್ ಐತ್ರಿ, ಪ್ರಥಮ ಬಹುಮಾನ ಐತ್ರಿ. ಎಷ್ಟು ಪವರ್ಫುಲ್ ಇರ್ಬೋದು ರೀ ಇದು ಇಂಜನ್ ರೀ. ಮತ್ತು ರೈತರಿಗೆ ಅದು ಎಷ್ಟು ಇದಾಗಿರ್ಬೇಕು, ಅಲ್ಲೆಲ್ಲ ಜನಸಾಗರ ಬಂದಿರ್ತೈತಿ ನೋಡಕ್ರಿ. ಅದಕ್ಕೆ ಎಲ್ಲರೂ ರೀ ನೀವು ಗಟ್ಟಿ ಮನಸ್ಸು ಮಾಡ್ರಿ, ಒಮ್ಮೆ ಟ್ರ್ಯಾಕ್ಟರ್ ತೊಗೊಂಡು ನೋಡ್ರಿ. ಎಲ್ಲ ಟ್ರ್ಯಾಕ್ಟರ್ಗಿಂತ ಬನ್ರಿ ಅಗದಿ ಎವರೇಜ್ ಬನ ಜಾಸ್ತಿ ಐತ್ರಿ. ಅದಕ್ಕೋಸ್ಕರ ಎಲ್ಲರೂ ಈ ಟ್ರ್ಯಾಕ್ಟರ್ ತೊಗೋರಿ. ಭಾಳ ಅಂದ್ರೆ ಭಾಳ ಹೊಸ ಹೊಸ ಫ್ಯೂಚರ್ದವ್ರಿ. ಇಲ್ಲಿ ಒಮ್ಮೆ ಬಂದ ವಿಸಿಟ್ ಮಾಡಿರಿ ಶೋರೂಮ್ದಾಗ ರೀ, ಮಹಾವೀರ್ ಎಂಟರ್ಪ್ರೈಸಸ್ ಅಂಕಲಿ ಒಳಗೆ ರೀ. ದಯವಿಟ್ಟು ಎಲ್ಲರೂ ಆಸ್ಪಾಸ್ ಎಲ್ಲ ಹಳ್ಳಿದವ್ರಿ, ಎಲ್ಲ ಗ್ರಾಮದವ್ರಿ, ಎಲ್ಲ ರೈತರಾಯ್ದ್ರಿ, ಎಲ್ಲರೂ ಬಂದ ನಕ್ಕಿ ವಿಸಿಟ್ ಮಾಡಬೇಕ್ರಿ ನೀವು ರೀ. ಅಷ್ಟು ಹೆವಿ ಐತೆ ರೀ ಇದು ಟ್ರ್ಯಾಕ್ಟ್ರಿ ಅಂತ ಸರ್. ಈಗ ರೀ ನಿಮ್ಮದು ಈಗ ಟ್ರ್ಯಾಕ್ಟರ್ದು ಎಲ್ಲ ನೋಡ್ರಿ, ರೈತರಿಗೆ ಬರ್ಲಾಕ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ರೈತರಿ ಬಂದ್ ಗಾಡಿ ನೋಡಿ, ಗಾಡಿ ಅವ್ರ ಟೆಸ್ಟ್ ಡ್ರೈವ್ ತಗೊಂಡ್ ತಕ್ಷಣ ಗೊತ್ತಾಗ್ಬಿಡ್ತೈತ್ರಿ ಅವ್ರಿಗೆ ಟ್ರ್ಯಾಕ್ಟರ್ ಯಾವ ಕ್ವಾಲಿಟಿ ಐತಿ, ಏನ್ ಕ್ವಾಲಿಟಿ ಐತಿ ಅಂತ.
ಹಾಂ ರೀ. ಹಾಂ ರೀ.
ಆ, ರೈತರಿಗೆ ಎಲ್ಲ ಸುವಿಧಾ ಮಾಡಿ ಕೊಡ್ತಾ ಬ್ಯಾಂಕ್ ಲೋನ್ ಮಾಡಿ ಕೊಟ್ಟಿರ್ತಾ ಇದೀವಿ. ಎಕ್ಸ್ಚೇಂಜ್ ಇದ್ರೇನು ಎಕ್ಸ್ಚೇಂಜ್ ಅಲ್ಲಿ ತಗೋತಾ ಇದೀವಿ ನಾವು ರೀ. ಹಾ, ರೈತರು ಆಲ್ರೆಡಿ ನಮ್ಮ ಸುತ್ತಮುತ್ತಿನ ಹಳ್ಳಿಯವ್ರು ಎಲ್ಲ ಒಂದ್ ಮೂವತ್ತೈದು ನಲ್ವತ್ತು ಟ್ರ್ಯಾಕ್ಟರ್ ತಗೊಂಡ್ ಹೋಗಿದಾರ್ರಿ.
ಹಾಂ ರೀ ಸರ್. ತೊಗೊಂಡು ಹೋಗ್ಯಾರ ಸರ್.
ತಗೊಂಡ್ ಹೋಗ್ಯಾರ್ರಿ. ಸೊ ಅವ್ರ ಕಡೆಯಿಂದ ಎಲ್ಲ ಒ- ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ರೀ. ಅವರು ಎಲ್ಲರೂ ಖುಷಿ ಅದಾರ್ರಿ.
ಹಾಂ ರೀ ಸರ್.
ಸೊ ಈಗ ನಾವು ನಮ್ಮ ದೀಪಾವಳಿ ಸಲುವಾಗಿ ಸ್ಪೆಷಲ್ ರೇಟ್ ಇಟ್ಟಿದ್ದೀವಿ ರೀ.
ಹಾಂ ರೀ ಸರ್.
ನಾವು ಅಡ್ವರ್ಟೈಸ್ ಅಲ್ಲಿ ಜಾಹೀರಾತು ಕೊಟ್ಟಿದ್ದೀವಿ. ಇಲ್ಲಿ ಶೋರೂಮ್ ಅಲ್ಲಿ ಬಂದ್ರೆ ನಮ್ದು ಪ್ರಿಂಟೆಡ್ ರೇಟ್ ಕೊಡ್ತಾ ಇದೀವಿ ರೀ. ನಾವು ಯಾರಿಗೂ ಹೆಚ್ಚು ಕಡಿಮೆ ಮಾಡಲ್ರಿ.
ಹಾಂ ರೀ ಸರ್.
ಅದು ಪ್ರಿಂಟೆಡ್ ರೇಟ್ ಕೊಡ್ತಾ ಇದೀವಿ. ಜಾಹೀರಾತಲ್ಲಿ ಏನಿದೆ ಅದೇ ರೇಟ್ ಕೊಟ್ಟು ತಗೊಂಡು ಹೋಗ್ಬೋದು.
ಸರ್, ಇದು ಮ್ಯಾನುಫ್ಯಾಕ್ಚರ್ ಎಲ್ಲಿ ಐತೆ ಸರ್ ಇದು ರೀ?
ಇದು ಮ್ಯಾನುಫ್ಯಾಕ್ಚರ್ ಬಂದ್ಬಿಟ್ಟು ನೋಡ್ರಿ, ಡೆಲ್ಲಿ ಹತ್ರ ಫರೀದಾಬಾದ್ ಅಂತ ಹೇಳಿ ಇದೆ, ಹರಿಯಾಣ ಸ್ಟೇಟ್ ಅಲ್ಲಿ ಬರುತ್ತೆ.
ಹಾಂ ರೀ ಸರ್.
ಅಲ್ಲಿ ನಮ್ದು ಹೆವಿ ಕ್ರೇನ್ಸು, ಟ್ರ್ಯಾಕ್ಟರ್ಸು ಮತ್ತೆ ಹೈಡ್ರಾ ರೋಲರ್ಸು, ಜೆ ಸಿ ಬಿ ಇವೆಲ್ಲ.
ಹಾಂ ರೀ ಸರ್.
ಜೆ ಸಿ ಬಿ ಅಂದ್ರೆ ಬ್ಯಾಕೋ ಲೋಡರ್.
ಹಾಂ ರೀ ಸರ್.
ಬ್ಯಾಕೋ ಲೋಡರ್ ಕೂಡ ನಮ್ದಲ್ಲಿ ಪ್ರೊಡಕ್ಷನ್ ಇದೆ. ನಮ್ದಲ್ಲಿ ಸುಮಾರು ಒಂದು ಐದು ಪ್ಲಾಂಟ್ ಇದ್ದಾವ್ರಿ.
ಹಾಂ ರೀ.
ಆ ಐದು ಪ್ಲಾಂಟ್ ಅಲ್ಲಿ ಬೇರೆ ಬೇರೆ ಪ್ರಾಡಕ್ಟ್ ರೆಡಿ ಆಗ್ತಾವ್ರಿ. ಅದರಿಂದ ನಮ್ಮ ಟ್ರ್ಯಾಕ್ಟರ್ ಆ ಥರ ಒಂದು ಪ್ರಾಡಕ್ಟ್ ಇದೆ ರೀ. ಆ ಥರ ಡೀಲರ್ಶಿಪ್ ನಮ್ಮ ಹತ್ರ ಇದೆ.
ಕರೆಕ್ಟ್ ಸರ್. ಈಗ ರೀ ನಮ್ಮ ಇಡೀ ಕರ್ನಾಟಕಾದ್ಯಂತ ಎಷ್ಟು ಟ್ರ್ಯಾಕ್ಟ್ರಿ ಆಲ್ರೆ ಆಲ್ರೆಡಿ ಸೇಲ್ ಆಗ್ಯಾವ್ರಿ ಸರ್, ರೈತರು ತೊಗೊಂಡಾರಿ ಸರ್?
ರೈತರು ತಗೊಂಡಿದ್ದು ಬಹಳಷ್ಟು ತಗೊಂಡಿದಾರ್ರಿ.
ಹಾಂ ರೀ.
ಸುಮಾರು ಒಂದ್ ಒಂದ್ ಲಕ್ಷ ದಾಟಿರ್ಬೋದ್ರಿ.
ಒಂದು ಲಕ್ಷ ಟ್ರ್ಯಾಕ್ಟರ್ ಸೇಲ್ ಆಗ್ಯಾವ್ರಿ ಇದುವರೆಗೆ ರೀ ಸರ್.
ದಾಟಿರ್ಬೋದು, ದಾಟಿದಾವ್ರಿ. ಆ, ಇದು ಎಲ್ಲಾರು ಏನಂತಾರೆ, ಇದು ಹೊಸ ಕಂಪ್ನಿ ಅಂತ. ಇದು ಹೊಸ ಕಂಪ್ನಿ ಏನಿಲ್ಲ, ಇಪ್ಪತ್ತು ವರ್ಷದಿಂದ ಈ ಕಂಪ್ನಿ ಓಡ್ತಾನೆ ಇದೆ.
ಹಾಂ ರೀ. ಹಾಂ ರೀ ಸರ್.
ಇಲ್ಲಿವರೆಗೆ ಎಲ್ಲೂ ನಿಂತಿಲ್ಲ.
Correct sir.
ಅದರದ್ದು ಫೀಚರ್ಸ್ ಬಗ್ಗೆ ಇಲ್ಲಿವರೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಿದ್ದಿಲ್ಲ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ನಾವು ಬರ್ತಾ ಇದ್ದೀವಿ.
Correct sir.
So ಇದರ ಆ, ಆ, ಮ- ಇದು ಉಪ ಉಪಯೋಗವನ್ನು ರೈತರು ತಗೋಬೇಕಂತ ಹೇಳಿ ರೈತರ ಹತ್ರ ಕೇಳ್ಕೊಳ್ತೀವಿ.
Correct ರೀ. ನೋಡ್ರಿ ಸರ್, ಅದು ಎಲ್ಲ ಹೇಳ್ಯಾರಿ. ನಮ್ಮ ಹೇಳ್ಬೇಕಂದ್ರೆ ಎ ಸಿ ಏನಿದೆ ಟ್ರ್ಯಾಕ್ಟರ್ ಐತಿ ನೋಡ್ರಿ, ನಮ್ಮ ಇಂಡಿಯನ್ ಬ್ರ್ಯಾಂಡ್ ಐತ್ರಿ, ಇಂಡಿಯನ್ ಬ್ರ್ಯಾಂಡ್ ಐತ್ರಿ. ಆ ಕಾರಣಕ್ಕೆ ಒಮ್ಮೆ ಬಂದ ಈ ಟ್ರ್ಯಾಕ್ಟರ್ ವಿಸಿಟ್ ಮಾಡ್ರಿ, ಎಲ್ಲ ಟೆಸ್ಟ್ ಡ್ರೈವ್ ಅದು ಎಲ್ಲ ಮಾಡಿ ನೋಡ್ರಿ. ಸೈಡ್ ಶಿಫ್ಟ್ ಗೇರ್ ಐತ್ರಿ, ಪವರ್ ಸ್ಟೇರಿಂಗ್ ಐತ್ರಿ. ಇಂಥ ಫ್ಯೂಚರ್ ರೀ ನಿಮಗೆ ರೀ ಯಾವ ಟ್ರ್ಯಾಕ್ಟರ್ದಾಗ ಸಿಗ್ಲಾಕ ಸಾಧ್ಯನೇ ಇಲ್ರಿ. ಮಾತ್ರ ಹೇಳ್ಬೇಕಂದ್ರೆ ರೀ ಅಗದಿ ನಂಬರ್ ಒನ್ ಟ್ರ್ಯಾಕ್ಟರ್ ಒಳಗೆ ನಂಬರ್ ಒನ್ ಕಂಪ್ನಿ ಅಂತ ಹೇಳ್ಬೋದು ನೋಡ್ರಿ. ಆ ಕಾರಣಕ್ಕೆ ರೀ ಎಲ್ಲರೂ ಬರ್ರಿ, ವಿಸಿಟ್ ಮಾಡಿರಿ. ನಿಮ್ಮ ಅನಿಸಿಕೆ ಏನೈತಿ ಹೇಳ್ರಿ, ಹಂಗೆ ಕಮೆಂಟ್ಸ್ ಕಡೆ ಮಾಡಿರಿ. ಹಂಗಾರಿ ಈ ಟ್ರ್ಯಾಕ್ಟರ್ ನೀವು ಯಾರ್ಯಾರು ತೊಗೊಂದಿರಿ ನೋಡ್ರಿ, ಎಲ್ಲರೂ ಆದಷ್ಟು ಎಲ್ಲ ರೈತರಿಗೆ ಈಗ ಸದಾ ದೀಪಾವಳಿ ಸನಿ ಐತ್ರಿ. ದೀಪಾವಳಿಗೆ ರೀ ಪ್ರತಿಯೊಬ್ಬರ ಟ್ರ್ಯಾಕ್ಟರ್ ತೊಗೋಬೇಕಂತಿರ್ತಾರೆ ಊರಾಗ, ಇಲ್ಲಾಂದ್ರೆ ಹತ್ತು ಹದಿನೈದು ಟ್ರ್ಯಾಕ್ಟರ್ಗಳು ತೊಗೊಳೋರು ಇರ್ತಾರೋ. ಆ ಕಾರಣಕ್ಕೆ ರೀ ಅಂಥ ಇಂಥವ ಒಂದು ಸ್ವಲ್ಪ ಟ್ರ್ಯಾಕ್ಟರ್ ಅದು ಅವಾಯ್ಡ್ ಮಾಡಿ ಎ ಸಿ ಇ ಈ ಟ್ರ್ಯಾಕ್ಟರ್ ತೊಗೋರಿ. Indian brand, powerful engine, powerful tractor, powerful features. ಅದಕ್ಕೋಸ್ಕರ ಈ ಟ್ರ್ಯಾಕ್ಟರ್ ನಕ್ಕಿ ಬಂದ ವಿಸಿಟ್ ಮಾಡಿರಿ, ತಗೋ ಅಂತ ಹೇಳ್ತೀನಿ ನೋಡ್ರಿ ನನ್ನ ಅನಿಸಿಕೆ ಪ್ರಕಾರ ರೀ. ಯಾಕಂದ್ರೆ ಅಷ್ಟು ಹೆವಿನೇ ಐತ್ರಿ ಇದ್ರೆ. ಆ ಕಾರಣಕ್ಕೆ ರೀ ಎಲ್ಲ ರೈತರು ಐತ್ರಿ, ಎಲ್ಲ ಈ ಈ ವಿಡಿಯೋ ಆದಷ್ಟು ಶೇರ್ ಮಾಡಿರಿ, ಈ ಟ್ರ್ಯಾಕ್ಟರ ನಕ್ಕಿ ತೋರಿ ಸರ್. ಹಂಗಾರೆ ಈಗ ರೈತರದು ಎಲ್ಲ ಬರ್ಬೇಕಾದ್ರೆ ಅಡ್ರೆಸ್ ಹೇಳ್ರಿ ಸರ್.
ರೈತರು ಬರ್ಬೇಕಾದ್ರೆ ನೋಡ್ರಿ, ಅಂಕಲಿ ಇದೇನು ಊರ್ ಐತ್ರಲ್ಲ, ಇದೊಂದು ಕೃಷ್ಣ ದಂಡೆ ಮೇಲೆ ಗುಡ್ಡದ ಊರ್ ಐತಿ, ಚಿಕ್ಕೋಡಿ ತಾಲೂಕಾ ಊರಿದು.
ಹಾಂ ರೀ. ಹಾಂ ರೀ.
ಆ ಇಲ್ಲೇ ನಮ್ಮ ಚಿಕ್ಕೋಡಿ ಮತ್ತು ಮಿರಜ್ ರೋಡ್ ಏನೈತ್ರಲ್ಲ, ಮೇನ್ ರೋಡ್ ಮೇಲೆ, ಮೇನ್ ರೋಡ್ ಬಸ್ ಸ್ಟ್ಯಾಂಡ್ ದಿಂದ ಒಟ್ಟ ಹಂಡ್ರೆಡ್ ಮೀಟರ್ ಐತ್ರಿ.
ಮೇನ್ ರೋಡ್ ರೀ, ಚಿಕ್ಕೋಡಿ ಮ್ಯಾರೇಜ್. ಹಾಂ ರೀ.
ಚೆನ್ನಮ್ಮ ಸರ್ಕಲ್ ದಿಂದ ಐವತ್ತು ಮೀಟರ್ ಐತ್ರಿ.
ಹಾಂ ರೀ.
ಮತ್ತೆ ಇಲ್ಲೇ ಬಾಜು ಪೊಲೀಸ್ ಸ್ಟೇಷನ್ ಐತಿ.
ಹಾಂ ರೀ.
ಇಲ್ಲಿ ಬಂದ್ರೆ, ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಬಂದ್ರೆ ಯಾರು ಹೇಳ್ತಾರ್ರಿ ಮಹಾವೀರ್ ಎಂಟರ್ಪ್ರೈಸಸ್ ಅಂದ್ರೆ.
ಹಾಂ ರೀ.
ಇಲ್ಲ ಪೊಲೀಸ್ ಸ್ಟೇಷನ್ ಬಾಜು ಕೇಳಿದ್ರೂ ನಿಮ್ಗೆ ಟ್ರ್ಯಾಕ್ಟರ್ ಹೊರಗಡೆ ಕಾಣತ್ತಾವ್ರಿ. ಇದು ನೋಡ್ರಿ, ಒಂಬತ್ತರಿಂದ ಆರೂವರೆವರೆಗೆ ನಮ್ದು ಯಾವಾಗಲೂ ಶೋರೂಮ್ ಓಪನ್ ಇರುತ್ತೆ.
ಕಾಣತ್ತಾವ್ರಿ. ಶೋರೂಮ್ ಓಪನ್ ಇರ್ತರಿ ನೋಡ್ರಿ. ಯಾರ ರೈತರು ಇದ್ರ ಬನ್ರಿ. ಈಗೆಲ್ಲ ಲೊಕೇಶನ್ ಅದು ಎಲ್ಲ ನಿಮ್ಗೆ ಗೊತ್ತಾಗಿದ್ರೆ ಅಲ್ಲಿ ಬಾಜುಕ ಪೊಲೀಸ್ ಸ್ಟೇಷನ್ ಐತ್ರಿ. ಇಲ್ಲಿ ಮುಂದೆ ನಿಮ್ಗೆ ಬಂದ್ರೆ ಎಲ್ಲ ನಿಮ್ಗೆ ಟ್ರ್ಯಾಕ್ಟರ್ಗಳು ಕಾಣಿಸತ್ತಾವ್ರಿ. ಅಲ್ಲಿ ಏನು ಕಾಣಿಸುತ್ತೆ ನೋಡ್ರಿ, ಅಲ್ಲೇ ಬಸ್ ಸ್ಟ್ಯಾಂಡ್ ಐತ್ರಿ. ಅಲ್ಲಿಂದ ಬಂದ್ರೆ ನಿಮಗೆಲ್ಲ ಕಾಣಿಸತ್ತಾವ ನೋಡ್ರಿ. ಹಂಗ ನೋಡ್ರಿ, ಏಸ್ ಟ್ರ್ಯಾಕ್ಟರ್ ರೈತರು ತೊಗೊಂಡಾರಿ. ರೈತರ ಅನಿಸಿಕೆ ಏನೈತಿ ಹೇಳ್ರಿ, ಎಲ್ಲ ಕೇಳೋಣ ಬರ್ರಿ. ಇಲ್ಲಿ ರೈತರು ಅದಾರಿ. ಅನ್ನಾರ ನಮಸ್ಕಾರ ರೀ.
ನಮಸ್ಕಾರ.
ಅನ್ನಾರ ಹೆಸರು ಏನಾರಿ?
ಸತೀಶ್ ಪೂಜಾರಿ.
ಅನ್ನಾರ ಯಾವ ಊರು ಅನ್ನಾರಿ?
ಬೀರಪ್ಪ ಪೂಜಾರಿ, ಶಿರ್ಗಾಂವ್, ಚಿಕ್ಕೋಡಿ ತಾಲೂಕು ಶಿರ್ಗಾಂವ್.
ಶಿರ್ಗಾಂವ್ರ ಅನ್ನಾರಿ. ಚಿಕ್ಕೋಡಿ ತಾಲೂಕು ಶಿರ್ಗಾಂವ್ ರೀ. ಅನ್ನಾರ ಈಗ ರೀ ನೀವು ಏಸ್ ಟ್ರ್ಯಾಕ್ಟರ್ ತೊಗೊಂಡಾನ ಹಿಡಿದ್ರಿ, ಏನು ಅನ್ಸೈತ್ರಿ ಅಣ್ಣ ನಿಮಗೆ ರೀ? ಎಷ್ಟು ತಿಂಗಳಾಯ್ತು ತೊಗೊಂದ್ರಿ ಅಣ್ಣ?
ಎಷ್ಟು ಟ್ಯಾಕ್ಟ್ರ್ ಏನೈತಿ, ರೈತರಿಗೆ ಅನುಕೂಲವಂತ ಟ್ಯಾಕ್ಟ್ರ್ ಐತಿ.
ಹಾಂ ರೀ ಅಣ್ಣ.
ಎವರೇಜ್ ಐತಿ ಟ್ಯಾಕ್ಟ್ರ, ಗಳೆ ಕಡೆ ಚಲೋ ಐತಿ.
ಹಾಂ ರೀ ಅಣ್ಣ.
ಮತ್ತು ರೈತರಿಗೆ ಅದು ಟ್ಯಾಕ್ಟ್ರ ಮತ್ತು ಒಂಜರ ಬೇರೆ ಟ್ಯಾಕ್ಟ್ರ್ಗಿಂತ ಕಡಿಮೆ ದರದಾಗ ಕೂಡ ಐತಿ.
ಹಾಂ ರೀ ಅಣ್ಣ.
ಕಡಿಮೆ ದರದಾಗ ಕೂಡ ಐತಿ. ಈಗ ನಾವು ಇದೇ ಹೊಸ್ದಾಗಿ ತೊಗೊಂಡೀವಿ.
ಹಾಂ ರೀ ಅಣ್ಣ.
ಇದ್ರ ನಮ್ಮ ಬಗ್ಗೆ ಗೊತ್ತಿಲ್ಲ ಇತ್ತು. ಮೊದಲೊಂದು ಏಸ್ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟ್ರ್ ತಂದಿದ್ದು.
ಹಾಂ ರೀ ಅಣ್ಣ.
ಹ್ಞೂ ಅದು ಯಾಕೆ ನಮ್ಗೆ ನಲ್ವತ್ತೈದು ಎಚ್ ಪಿ ಅನ್ನೋದು ಬ್ಯಾಡ ಅನಿಸ್ತದೆ ಅನ್ನೋದು ಐವತ್ತು ಎಚ್ ಪಿ ತೊಗೊಂಬಂದೆವು.
ಹಾಂ ರೀ ಅಣ್ಣ.
ಒಳ್ಳೆ ಟ್ಯಾಕ್ಟ್ರ್ ಐತಿ, ಟೈರ್ ಪೇರ್ ಎಲ್ಲ ಗುಡ್ ಕಂಡೀಷನ್ ಟ್ಯಾಕ್ಟ್ರ.
ಹಾಂ ರೀ.
ಆಮೇಲೆ
ರೋಡ್ ಮ್ಯಾಗ ಹೋಲಾಕದು ಹೆಂಗೈತ್ರಿ ಅಣ್ಣ?
ರಸ್ತೆ ಮ್ಯಾಗ ಹೋಗೋದ ಭಾರಿ ಐತಿ.
ಹಾಂ ರೀ ಅಣ್ಣ.
ಗೇರ್ ಸಿಸ್ಟಮ್ ಅದು ಬಿ ಅಲ್ಲಿ ಫಾರ್ ಫಾರ್ ಆವಾಜ್ ಮಾಡ್ತಾವೆ ಬೇರೆ ಟ್ಯಾಕ್ಟ್ರ್ ಎಲ್ಲ.
ಹಾಂ ರೀ ಅಣ್ಣ.
ಆದರೆ ಈ ಟ್ಯಾಕ್ಟ್ರ್ ಮಾಡಂಗಿಲ್ಲ, ಸ್ಮೂತ್ ಗೇರ್ ಬರ್ತಾವೆ.
ಅಗದಿ ಸ್ಮೂತ್ ಗೇರ್ ಬೀಳ್ತಾವ್ರಿ. ಹಾಂ ರೀ.
ಮತ್ತು ರೈತರು ಇದನ್ನು ತೊಗೊಂಡ್ರೆ ಒಳ್ಳೇದಾಗ್ತೈತಿ.
ಹಾಂ ರೀ.
ರೈತರಿಂದ ಇದರಿಂದ ಆರ್ಥಿಕವಾಗಿ ಉಳಿಬೋದು.
ಹಾಂ ರೀ ಅಣ್ಣ.
ಮತ್ತು ಇದ್ರ ವಿಶೇಷತೆ ಏನು ಹೇಳ್ಬೇಕಂದ್ರೆ, ಎ ಸಿ ಅಂದ್ರೆ ಈಗ ಯಾರಿಗೆ ಗೊತ್ತಿಲ್ಲ ಇತ್ತು.
ಹಾಂ ರೀ ಅಣ್ಣ.
ಇಲ್ಲಿ ಈಗೀಗ ನಮ್ಮ ಅಂಕಲಿಯಲ್ಲಿ ಶೋರೂಮ್ ಐತಿ ಎ ಸಿದ.
ಹಾಂ ರೀ.
ತಗೋರಿ, ಒಳ್ಳೆ ಎವರೇಜ್ ಗಾಡಿ ಐತಿ. ಆನಂತರ ಇದ್ರ ಮತ್ತೊಂದು ಐತಿ, ಅಡ್ವಾನ್ಸ್ ಹೈಡ್ರೋಲಿಕ್ ಸಿಸ್ಟಮ್ ಐತಿ.
ಹಾಂ ರೀ. ಕರೆಕ್ಟ್ ರೀ.
ಅಡ್ವಾನ್ಸ್ ಹೈಡ್ರೋಲಿಕ್ ಅಂದ್ರೆ ನೀವು ಟ್ಯಾಕ್ಟ್ರ್ ಗಾಡಿ ಹಚ್ಚಿದಂದ್ರೆ ನೀವು ಬಿಗಿ ಐತಂದ್ರೆ ಆಟೋಮೆಟಿಕ್ ಮ್ಯಾಗ ತಗೋತೈತಿ, ಮತ್ತೆ ಲಗೆ ಕೆಳಗೆ ಐತಿ.
ಇದಾತು ರೀ.
ಹ್ಞೂ ಆಟೋಮೆಟಿಕ್ ಸಿಸ್ಟಮ್ ಐತಿ, ಚಲೋ ಟ್ಯಾಕ್ಟ್ರ ತಗೋರಿ. ರೈತರು ಒಳ್ಳೆ ಚಾಯ್ಸ್ ಐತಿ.
ಚಾಸ್ ಐತ್ರಿ ಅನ್ನಾರ.
ಚಾಯ್ಸ್ ಐತಿ, ಚಾಯ್ಸ್.
ಈಗ ರೀ ಈಗೆಲ್ಲ ರೋಡ್ ಮ್ಯಾಗ ಓಡ್ಲಾಕ ಚಲೋ ಐತೈತ್ರಿ. ಮತ್ತು ಈಗ ಹೊಲ್ದಾಗ ದಂಧೆದು ಮಾಡಾಕ, ಎಲ್ಲಾ ರೀತಿ ದಂಧೆ ಮಾಡಾಕ ಹೆಂಗೆ ಐತ್ರಿ ಅಣ್ಣ ಗಾಡಿ ರೀ?
ಚಲೋ ಐತಿ, ಚಲೋ ಐತಿ ಎಲ್ಲ ಐತಿ. ಅಂದ್ರೆ ರೈತ ಮೊತ್ತ ಮೊದಲು ರೈತ ವಿಚಾರ ಮಾಡೋದು ಎವರೇಜ್ ವಿಚಾರ ಮಾಡ್ತೀವಿ ಮಾಡ್ತಾರೆ.
ಕರೆಕ್ಟ್ ಅಣ್ಣ.
ಅದರಿಂದನೂ ರೈತ ಉಳಿಯೋಕೆ ಸಾಧ್ಯ ಐತಿ. ಅಂದ್ರೆ ಮತ್ತೊಂದು ವಿಚಾರ ಏನಂದ್ರೆ ಇದ್ರ ಬಗ್ಗೆ
ಈಗ ರೀ ಹಾಂ ರೀ.
ಕೆಲವು ಟೈರ್ ಎಲ್ಲ ನೋಡ್ರಿ ಇವು ಗೂಡ್ಸ್ ಅವು, ಆದ್ರೆ ಇವರು ಎಮ್ ಆರ್ ಎಫ್ ಅದು ಹಾಕಿ ಕೊಟ್ಟಾರು, ಎಮ್ ಆರ್ ಎಫ್ ಕೊಟ್ಟರು.
ಬೇರೆ ಬೇರೆ ಕರೆಕ್ಟ್ ರೀ. ಎಮ್ ಆರ್ ಎಫ್ ಕೊಟ್ಟಾರ ಕಂಪ್ನಿಯಿಂದ ರೀ.
ಚಲೋ ಐತಿ, ಸಿಸ್ಟಮ್ ಚಲೋ ಐತಿ. ಅದ ನಾವು ಹೊಸ ತೊಗೊಂಡಿದ್ದು, ನಾವು ಲೋಡಿಂಗ್ ಆ ಕಡೆ ಈ ಕಡೆ ಓಡಾಡೀವಿ, ಎವರೇಜ್ ಐತಿ. ಅದ್ರದ್ದು ರಸ್ತೆ ಮ್ಯಾಗ ಇಲ್ಲಿಂದ ನಾವು ಸುಮಾರು ಒಂದು ನೂರ ಇಪ್ಪತ್ತು ಕಿಲೋಮೀಟ್ರ್ ದೂರ ಹೋಗಿ ಬಂದೀವಿ. ಹೋದ ನೂರ ಇಪ್ಪತ್ತು ಬರೋ ಎರಡು ನೂರ ನಲ್ವತ್ತು ಕಿಲೋಮೀಟ್ರ್ ಒಂದೇ ಒಮ್ಮೆ ಎವರೇಜ್ ಚೆಕ್ ಮಾಡಬೇಕು ಹೋಗಿದ್ದೇವೆ.
ಹಾಂ ರೀ.
ಎವರೇಜ್ ಚಲೋ ಐತಿ.
ಅಂತ್ರಿ ಈಗ ಲೋಡ್ ಅದು ಜಗ್ಲಾಕದು ಹೆಂಗೆ ಐತ್ರಿ?
ರೋಡ್ ಜಾಗ ಪವರ್ಫುಲ್ ಐತಿ ಎಲ್ಲ.
ಹಾಂ ರೀ.
ಇವು ಬೇರೆ ಟ್ಯಾಕ್ಟರ್ ಕೇಳಂಗಿಲ್ಲ, ಕೇಳಂಗಿಲ್ಲ.
ಕೇಳಂಗಿಲ್ಲ ನೋಡ್ರಿ ಲಿಫ್ಟ್ದಾಗ ರೀ.
ಲೆಫ್ಟ್ ಎಲ್ಲ ಚಲೋ ಐತಿ. ಈಗ ನಾವು ಹಡ್ಲು ಕಿಸ್ತಿ ಮಾಡೀವಿ ಎಲ್ಲ ಇದಕ್ಕೆ, ಕಬ್ಬು ಹೇರಕ್ಕೆ ಮಾಡೀವಿ.
ಹಾಂ ರೀ. ಕಬ್ಬು ಹೇರಾಕ್ ಮಾರೀರಿ.
ಹ್ಞೂ, ಕಬ್ಬು ಹೇರಕ್ಕೆ ಮಾಡೀವಿ.
ಅಂದ್ರೆ ಅಷ್ಟು ಪವರ್ಫುಲ್ ಐತ್ರಿ ಇದು.
ಪವರ್ಫುಲ್ ಐತಿ. ರೈತ ತಗೋಕೆ ಯಾವ ಥರಿಂದ ತೊಂದರೆ ಇಲ್ಲ.
ತೊಂದರೆ ಈಗ ನೀವು ರೈತರಾಗಿ ಮಾತಾಡ್ರಿ. ಈಗ ನಿಮ್ಮದು ನೋಡ್ರಿ, ಮುಂದೆ ಬರೋ ರೈತರು ಇದು ಟ್ರ್ಯಾಕ್ಟರ್ ತೊಗೋಬೇಕನ್ನೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ರೈತರಿಗೆ ರೀ?
ಟ್ಯಾಕ್ಟ್ರ್ ತೊಗೊಂಡ್ರೆ ಟ್ಯಾಕ್ಟ್ರ್ ಚಲೋ ಐತಿ, ಎವರೇಜ್ ಐತಿ, ಮತ್ತು ಎಲ್ಲ ಜೀರೋ ಮೇಂಟೆನೆನ್ಸ್ ಐತಿ.
ಹಾಂ ರೀ. ಜೀರೋ ಮೇಂಟೆನೆನ್ಸ್ ಐತ್ರಿ, ನೋಡ್ಬೋದು.
ಜೀರೋ ಮೇಂಟೆನೆನ್ಸ್ ಎಲ್ಲ ನೀವು ನೋಡಿ ಎಲ್ಲ ನೋಡ್ಬೋದು. ಎಲ್ಲ ಹೊರಗೆ ಐತಿ. ನಾನು ಸಿಸ್ಟಮ್ ಮಾಡೋದಕ್ಕೆಲ್ಲ ನೀವೆಲ್ಲ ಹೊರಗೆ ಐತಿ. ಹೊರಗೆ ಇಂಜನ್ ಬಿಚ್ಚುವಂಥ ಅವಶ್ಯಕತೆ ಏನಿಲ್ಲ.
ಹಾಂ ರೀ.
ಹ್ಞೂ, ಅದಕ್ಕೆ ಜೀರೋ ಮೇಂಟೆನೆನ್ಸ್ ಐತಿ. ತೊಗೊಂಡು ಮತ್ತು ರೈತರು ಇದರಿಂದ ಎವರೇಜ್ದಾಗ ಉಳಿಬೋದು.
ಎವರೇಜ್ದಾಗ ಉಳಿಬೋದು ರೀ.
ಹ್ಞೂ,
ಈಗ ಬೇರೆ ಟ್ರ್ಯಾಕ್ಟರ್ಗೆ ಎವರೇಜ್ಗೆ ಮತ್ತು ಈ ಟ್ರ್ಯಾಕ್ಟರ್ಗೆ ಎಷ್ಟು ಫರ್ಕ್ ಅನ್ಸೈತಿ ನಿಮಗೆ ರೀ?
ಒಂದು ಅದು ಹತ್ತು ಲೀಟ್ರ್ ತಿಂದರೆ ಇದು ಎಂಟು ಲೀಟ್ರ್ ತಿಂತೈತಿ.
ಒಟ್ಟು ರೀ ಎರಡು ಎರಡು ಲೀಟ್ರ್ ಫರ್ಕ್ ಐತ್ರಿ ಬೇರೆ ಟ್ರ್ಯಾಕ್ಟರ್ಗಿಂತ ಬನ್ರಿ.
ಎರಡು ಲೀಟ್ರ್, ಹಾಂ, ಹತ್ತು ಲೀಟ್ರ್ ತಿಂದ್ರೆ ಹ್ಞೂ ಎಂಟು ಲೀಟ್ರ್ ತಿಂತೈತಿ.
ನೋಡ್ರಿ, ರೈತರ ಅನಿಸಿಕೆ ಐತಿ ನೋಡ್ರಿ. ಅದಕ್ಕೆ ರೀ ಇದು ಏಸ್ ಟ್ರ್ಯಾಕ್ಟರ್ ಐತಿ ನೋಡ್ರಿ, ಅಗದಿ ಪವರ್ಫುಲ್ ರೀ. ಮತ್ತು ರೀ ರೈತರಿಗೆ ಸಗಟ್ರಿ ಈಗ ಅಗದಿ ಒಂದು ಒಳ್ಳೆ ಟ್ರ್ಯಾಕ್ಟರ್ ಅಂತ ರೈತರ ಹೇಳ್ಯಾರ ನೋಡ್ರಿ. ನಡೀತ್ರಿ. ಆ ಕಾರಣಕ್ಕೆ ರೀ ನೀವು ಎಲ್ಲರೂ ಏಸ್ ಟ್ರ್ಯಾಕ್ಟ್ರ ನಕ್ಕಿ ತಗೋರಿ.